ನಗರ ಕಮಿಷನರೇಟ್ ವ್ಯಾಪ್ತಿಯಲ್ಲಿ ಅಪರಾಧಗಳ ತಡೆ, ಅಪರಾಧಗಳ ಪತ್ತೆ, ಮಹಿಳೆಯರ ಮತ್ತು ಮಕ್ಕಳ, ವಿದ್ಯಾರ್ಥಿನಿಯರ, ಯುವತಿಯರ ಸುರಕ್ಷತೆ ಹಾಗೂ ಮಾದಕ ವಸ್ತು ಮುಕ್ತ ಅವಳಿ ನಗರ ಮಾಡುವಂಥ ಪ್ರಯತ್ನದ ಹಿನ್ನೆಲೆಯಲ್ಲಿ ಕಳೆದ ವರ್ಷ ಸಾಕಷ್ಟು ಕ್ರಮಗಳನ್ನು ನಮ್ಮ ಅಧಿಕಾರಿ ಸಿಬ್ಬಂದಿಗಳು ತಗೊಂಡಿದ್ದಾರೆ. ಅದರಲ್ಲಿ ಮುಖ್ಯವಾಗಿ ನಮ್ಮ ಫೋಕಸ್ ಏರಿಯಾ ಮಾದಕ ವಸ್ತು ಮುಕ್ತ ಮಾಡಬೇಕು ಅನ್ನುವಂಥದ್ದು ಆಗಿತ್ತು. ಅದರ ಹಿನ್ನೆಲೆಯಲ್ಲಿ ಸಾಕಷ್ಟು ಪೆಡ್ಲರ್ಸ್ಗಳ ಮೇಲೆ ಮತ್ತು ಕನ್ಸ್ಯೂಮರ್ಸ್ ಮಾಡೋರ ಮೇಲೆ ನಾವು ಪ್ರಕರಣಗಳನ್ನು ದಾಖಲು ಮಾಡಿದ್ದು ಉಂಟು. ಅದೇ ರೀತಿಯಾಗಿ ಮಹಿಳೆ ಮತ್ತು ಮಕ್ಕಳ, ಯುವತಿಯರ, ವಿದ್ಯಾರ್ಥಿನಿಯರ ಸುರಕ್ಷತೆಗಾಗಿ ಅದು ಸಾರ್ವಜನಿಕ ಸ್ಥಳಗಳಲ್ಲಿರ್ಬೋದು ಅಥವಾ ಬೇರೆ ರಸ್ತೆ ಸೇರಿದಂತೆ ಶಾಲಾ ಕಾಲೇಜುಗಳ ಪ್ರಿಮೈಸಸ್ಸಲ್ಲಿ ಎಲ್ಲ ಕಡೆ ಅತ್ಯಂತ ಸುರಕ್ಷಿತ ವಾತಾವರಣ ನಿರ್ಮಾಣ ಮಾಡೋ ನಿಟ್ಟಿನಲ್ಲಿ ನಾವು ಕಾಲಕಾಲಕ್ಕೆ ಸಾಕಷ್ಟು ಮುಂಜಾಗ್ರತಾ ಕ್ರಮಗಳನ್ನು ಕೈಗೊಳ್ಳಲಾಗಿತ್ತು. ಮತ್ತು ಘಟನೆಗಳು ನಡೆದ ಸಂದರ್ಭದಲ್ಲಿ ಕೂಡ ಅಗತ್ಯ ಕಾನೂನು ಕ್ರಮವನ್ನು ಕೂಡ ಕೈಗೊಳ್ಳಲಾಗಿತ್ತು. ಅದು ಮುಂದುವರೆದಂತೆ ನಾವು ಕಳೆದ ವರ್ಷ ಸುಮಾರು 1472 ವ್ಯಕ್ತಿಗಳ ಮೇಲೆ ನಮ್ಮ BNSS ಅಡಿಯಲ್ಲಿ ಮತ್ತು BNSS ಜಾರಿ ಬರಲಿಕ್ಕಿಂತ ಮುಂಚೆ CRPC ಅಡಿಯಲ್ಲಿ, ಹಳೆಯ CRPC ಏನು 107, 108, 110 ಅಡಿಯಲ್ಲಿ ಪ್ರಕರಣಗಳನ್ನು ದಾಖಲಿಸಲಾಗಿತ್ತು. ಅದರಲ್ಲಿ ಉತ್ತಮ ನಡತೆಯನ್ನು ಮತ್ತು ಉತ್ತಮ ನಡವಳಿಕೆಯನ್ನು ಇಟ್ಕೋಬೇಕು ಅನ್ನೋದ್ರ ಹಿನ್ನೆಲೆಯಲ್ಲಿ ಮೊದಲನೇ ಬಾರಿ ಅಪರಾಧ ಪ್ರಕರಣಗಳಲ್ಲಿ ತೊಡಗಿಕೊಂಡಿರೋರ ಮೇಲೆ 107, ಅದೇ ರೀತಿ ರೂಢಿಗತ ಅಪರಾಧ ಮಾಡಿರುವಂಥವ್ರ ಮೇಲೆ 110 CRPC ಅಡಿಯಲ್ಲಿ, ಹಿಂದಿನ CRPCಲಿ ಅದಕ್ಕೆ ಕರೆಸ್ಪಾಂಡಿಂಗ್ BNSS ಅಲ್ಲಿ ಯಾವುದು ಕಾಯ್ದೆಗಳು ಅನ್ವಯ ಆಗ್ತವೆ ಆ ಪ್ರಕಾರ ಕ್ರಮಗಳನ್ನು ಕೈಗೊಳ್ಳಲಾಗಿತ್ತು. ಅದರಲ್ಲಿ ರೌಡಿ ಶೀಟರ್ಸ್ ಸೇರಿದಂತೆ ಇತರೆ ಪ್ರಮುಖ ಪ್ರಕರಣಗಳಲ್ಲಿ ಭಾಗಿಯಾಗಿರುವಂತಹ ಆರೋಪಿಗಳ ಮೇಲೆ ಕ್ರಮವನ್ನು ಕೈಗೊಳ್ಳಲಾಗಿತ್ತು. ಅದರಲ್ಲಿ ನಮ್ಮ ಹುಬ್ಬಳ್ಳಿ ಧಾರವಾಡ ಅವಳಿ ನಗರದಲ್ಲಿ ಇವನ್ ಡ್ರಗ್ ಪೆಡ್ಲಿಂಗ್ ಮಾಡುವಂಥ ಸುಮಾರು 170 ವ್ಯಕ್ತಿಗಳ ವಿರುದ್ಧ ಕೂಡ ನಾವು ಮುಂಜಾಗ್ರತಾ ಕ್ರಮವನ್ನು ಕೈಗೊಳ್ಳಲಾಗಿತ್ತು. ಅದನ್ನು ಮುಂದುವರೆದು ನಮಗೆ ಕಾನೂನಲ್ಲಿ ಇನ್ನೂ ಭಾಳಷ್ಟು ಅವಕಾಶಗಳಿದ್ದಾವೆ. ಯಾಕೆಂದರೆ ನಾವು ಪ್ರಕರಣ ದಾಖಲಾದಂಥ ಸಂದರ್ಭದಲ್ಲಿ ಅಗತ್ಯ ಕಾನೂನು ಕ್ರಮ ಕೈಗೊಳ್ಳುವಂಥದ್ದು, ಅದಾದಮೇಲೆ ಮತ್ತೆ ಈ ರೀತಿ ಚಟುವಟಿಕೆಯನ್ನು ಮಾಡಬಾರ್ದು ಅಂತ ನಾವು ಮುಂಜಾಗ್ರತಾ ಕ್ರಮವನ್ನು ಕೈಗೊಂಡಿರುವಂಥದ್ದು. ಅಷ್ಟಾಗಿಯೂ ಕೂಡ ರಿಪೀಟ್ ಅಫೆಂಡರ್ಸ್ ನಮ್ಮಲ್ಲಿ ಸಾಕಷ್ಟು ಹೆಡ್ ಆಫ್ ಅಫೆನ್ಸಸ್ಸಲ್ಲಿ ಇದ್ದರು. ಆ ರಿಪೀಟ್ ಅಫೆಂಡರ್ಸ್ ಏನಿದ್ದಾರೆ ಅವ್ರ ಮೇಲೆ ಯಾವ ರೀತಿ ನಾವು ಕ್ರಮ ಕೈಗೊಳ್ಳಬೇಕು ಅಂತ ನಾವು ಅವಲೋಕನ ಮಾಡಿದಂಥ ಸಂದರ್ಭದಲ್ಲಿ ನಮ್ಮ ಕರ್ನಾಟಕ Police ಅಧಿನಿಯಮ 1963ರ ಕಲಂ 55ರ ಅನ್ವಯ ಏನು ಗಡಿಪಾರು ಪ್ರಕ್ರಿಯೆ ಇದೆ, ಅದನ್ನು ಮಾಡುವುದು ಕೂಡ ಒಂದು ಸಾಧನವಾಗಿತ್ತು. ಅದರಲ್ಲಿ ಯಾವುದೇ ವ್ಯಕ್ತಿಯ ಚಲನವಲನ ಅಥವಾ ಕಾರ್ಯಗಳು ವ್ಯಕ್ತಿಗೆ ಅಥವಾ ಸ್ವತ್ತಿಗೆ ಭಯ, ಅಪಾಯ ಅಥವಾ ಹಾನಿ ಉಂಟು ಮಾಡುತ್ತವೆಯೋ ಅಥವಾ ಮಾಡುವ ಉದ್ದೇಶದ ಹಿನ್ನೆಲೆಯಲ್ಲಿ ಏನಾದರೂ ಅಪರಾಧಗಳು ಮಾಡಿದಂಥ ಸಂದರ್ಭದಲ್ಲಿ ಅಂಥವ್ರ ವಿರುದ್ಧ ನಾವು ಕರ್ನಾಟಕ Police ಅಧಿನಿಯಮ 1963 ಕಲಂ 55ರ ಅನ್ವಯ ಎಕ್ಸ್ಟರ್ನಮೆಂಟ್ ಅಥವಾ ಗಡಿಪಾರು ಅಂತ ಏನು ಕರಿತೀವಿ, ಆ ಒಂದು ಕಾನೂನು ಅವಕಾಶವನ್ನು ಕೂಡ ಉಪಯೋಗಿಸ್ಕೊಳ್ಳಿಕ್ಕೆ ನಾವು ಮುಂದಾಗಿದ್ವಿ. ಅದರ ಹಿನ್ನೆಲೆಯಲ್ಲಿ ಇದೊಂದು ಪ್ರೊಸೀಜರ್ ಇರುತ್ತೆ. ಆ ಪ್ರೊಸೀಜರಲ್ಲಿ ಫಸ್ಟು ಆ ವ್ಯಕ್ತಿಗಳನ್ನ ಐಡೆಂಟಿಫೈ ಮಾಡಬೇಕು, ಯಾಕೆ ಅವರ ವಿರುದ್ಧ ಗಡಿಪಾರು ಮಾಡಬೇಕು ಅನ್ನುವಂಥದ್ದು ಒಂದು ಸ್ಪೀಕಿಂಗ್ ಆರ್ಡರನ್ನು ನಮ್ಮ ಮ್ಯಾಜಿಸ್ಟೀರಿಯಲ್ ಪವರ್ಸ್ ಹೊಂದಿರುವಂತಹ DCP law and order ಅವರು ಒಂದು ಸ್ಪೀಕಿಂಗ್ ಆರ್ಡರ್ ಮಾಡಬೇಕಾಗತ್ತೆ. ಅದನ್ನೆಲ್ಲ ಒಳಗೊಂಡಂತೆ ಕಳೆದ ಒಂದು 2ರಿಂದ 3 ತಿಂಗಳ ಕಾಲ ನಿರಂತರ ಪ್ರಕ್ರಿಯೆ ಮಾಡಿದ್ವಿ. ಪ್ರಕ್ರಿಯೆ ಮಾಡಿ ಆ ಒಂದು ಫೈನಲ್ ಆರ್ಡರ್ಸನ್ನು ಲಾಸ್ಟ್ ಒಂದು 3-4 ಡೇಸಲ್ಲಿ ಮಾಡಿ ಕಳೆದ 4-5 ದಿನದಿಂದ ಫೈನಲ್ ಆರ್ಡರ್ಸನ್ನು ಮಾಡಿ ನಾವು ಅದನ್ನು ಜಾರಿ ಕೂಡ ಮಾಡಿದ್ದೇವೆ. ಒಟ್ಟು ನಮ್ಮ ಅವಳಿ ನಗರದ ವ್ಯಾಪ್ತಿಯಲ್ಲಿ 45 ಜನರನ್ನು ಗಡೀಪಾರು ಮಾಡುವಂಥ ಒಂದು ಮಹತ್ವದ ಕಾನೂನು ಕ್ರಮವನ್ನು ನಾವು ಕೈಗೊಂಡಿದ್ದೇವೆ. ಇದು ಜನರಲಿ ಎಲೆಕ್ಷನ್ಸ್ ಇದ್ದಂಥ ಸಂದರ್ಭದಲ್ಲಿ ಅಥವಾ ಯಾವುದಾದ್ರೂ ಕಾನೂನು ಸುವ್ಯವಸ್ಥೆ ಎದುರಾದಂಥ ಸಂದರ್ಭದಲ್ಲಿ ಅಥವಾ ಬೇರೆ ಯಾವುದಾದ್ರೂ ಗಂಭೀರ ಪ್ರಕರಣಗಳಾದಂಥ ಸಂದರ್ಭದಲ್ಲಿ ಒಂದು ರೂಢಿ ಅನ್ನೋ ರೀತಿಯಲ್ಲಿ ಮಾಡಲಾಗ್ತಾ ಇತ್ತು. ಆದರೆ ಅವಳಿ ನಗರ ಅಪರಾಧ ಮುಕ್ತ ಮಾಡಬೇಕು ಮತ್ತು ಈ ರೀತಿ ಹ್ಯಾಬಿಚುವಲ್ ಅಫೆಂಡರ್ಸ್ ಅಂದರೆ ರೂಢಿಗತ ಅಪರಾಧಿಗಳೇನಿದ್ದಾರೆ ಅವ್ರುಗಳ ಮೇಲೆ ಒಂದು ಕಠಿಣ ಕ್ರಮ ಕೈಗೊಳ್ಳಬೇಕು ಅನ್ನೋ ಹಿನ್ನೆಲೆಯಲ್ಲಿ ಒಟ್ಟು 45 ಜನರ ಮೇಲೆ ನಾವು ಗಡಿಪಾರು ಆದೇಶವನ್ನು ಮಾಡಿದ್ದೇವೆ. ಆ ಗಡಿಪಾರು ಆದಂಥ ವ್ಯಕ್ತಿಗಳನ್ನು ಬೀದರ್, ಗುಲ್ಬರ್ಗ, ಯಾದಗಿರಿ, ಚಾಮರಾಜನಗರ ಮತ್ತು ದಕ್ಷಿಣ ಕನ್ನಡ ಈ 5 ಜಿಲ್ಲೆಗಳಿಗೆ ಗಡಿಪಾರು ಮಾಡಿರುವಂಥದ್ದು ಮಾಡಲಾಗಿದೆ. ಇದರಲ್ಲಿ ನಾವು ಅವ್ರು ಯಾವ್ಯಾವ ಅಪರಾಧ ಪ್ರಕರಣಗಳಲ್ಲಿ ತೊಡಗಿಸ್ಕೊಂಡಿದ್ದಾರೆ ಅನ್ನುವಂಥದ್ದು ನೋಡೋದಾದರೆ, ಕೊಲೆಯಲ್ಲಿ 8 ಜನ, ಕೊಲೆ ಪ್ರಯತ್ನದಲ್ಲಿ 12 ಜನ, ಸುಲಿಗೆಯಲ್ಲಿ 3 ಜನ, ಮನೆ ಕಳ್ಳತನದಲ್ಲಿ 1, ಮಹಿಳೆಯ ಮಾನಭಂಗ ಮಾಡಿರುವಂಥ ಪ್ರಕರಣದಲ್ಲಿ 1, ಅಪಹರಣ ಮಾಡಿರುವಂಥದ್ರಲ್ಲಿ 1, 9 NDPS peddling ಅಂದರೆ ಡ್ರಗ್ ಪೆಡ್ಲಿಂಗ್ ಮಾಡಿದಂಥವ್ರು, ಮತ್ತು ಹ್ಯಾಬಿಚುವಲಿ ಈ ಲಿಕ್ಕರ್ ಸೇಲ್ ಮಾಡುವಂಥ ವ್ಯಕ್ತಿ ವಿರುದ್ಧ 1, OC matka cricket betting ಜೂಜಾಟ ಇದರ ಅಡಿಯಲ್ಲಿ ಒಟ್ಟು 6, ಮತ್ತು ಹಲ್ಲೆ ಪ್ರಕರಣಗಳಲ್ಲಿ ಮತ್ತು ದೊಂಬಿ ಪ್ರಕರಣಗಳಲ್ಲಿ ಸೇರಿರುವ ಆರೋಪಿಗಳನ್ನು ಸೇರಿ ಒಟ್ಟು 45 ಜನರನ್ನು ನಾವು ಕಳೆದ 4-5 ದಿನದಲ್ಲಿ ಗಡಿಪಾರು ಆದೇಶ ಮಾಡಿ ಆ ಸಂಬಂಧಪಟ್ಟ ಜಿಲ್ಲೆಯಲ್ಲಿ ನಿರ್ದಿಷ್ಟ Police ಠಾಣಾ ವ್ಯಾಪ್ತಿಯಲ್ಲಿ ಅವರು ಗಡಿಪಾರು ಆದೇಶವನ್ನು ಪಾಲನೆ ಮಾಡಬೇಕು ಅನ್ನುವಂಥ ಆದೇಶವನ್ನು ಮಾಡಲಾಗಿದೆ. ಮುಖ್ಯವಾಗಿ ಕರ್ನಾಟಕ ರಾಜ್ಯದ ಒಳಗಿನ ದೂರದ ಜಿಲ್ಲೆಗಳಿಗೆ ಮಾಡುವಂಥ ಉದ್ದೇಶ ಅವರು ತಮ್ಮ ಊರುಗಳಿಗೆ ವಾಪಸ್ಸು ಬರದೇ ಇರುವಂಥದ್ದು ಮತ್ತು ಅಲ್ಲಿದ್ದಂಥ ಸಂದರ್ಭದಲ್ಲಿ ಅವರು ಏನಾದರೂ ಕಷ್ಟಪಟ್ಟು ದುಡ್ಕೊಂಡು ತಿನ್ನುವಂಥ ಕೆಲಸ ಮಾಡ್ತಾರೆ ಅಂತಂದು, ಮತ್ತು ಅಲ್ಲಿ ಲೋಕಲ್ ಸ್ಟೇಷನ್ಗೆ ಅವ್ರು ಹೋಗಿ ರೆಗ್ಯುಲರ್ಲಿ ರಿಪೋರ್ಟ್ ಮಾಡಬೇಕಾಗತ್ತೆ. ಮತ್ತು ನಮ್ಮ ಅಧಿಕಾರಿ ಸಿಬ್ಬಂದಿಗಳು ಕೂಡ ಅವರ ಅಲ್ಲಿಯ ಇರುವಿಕೆಯನ್ನು ಖಾತ್ರಿಪಡಿಸ್ಕೊಳ್ಳಿಕ್ಕೆ ವಿವಿಧ ರೀತಿಯಲ್ಲಿ ತಪಾಸಣೆಯನ್ನು ಕೂಡ ಮಾಡ್ತಿರ್ತಾರೆ. ಒಟ್ಟು ಬೀದರ್, ಯಾದಗಿರಿ, ಗುಲ್ಬರ್ಗ, ದಕ್ಷಿಣ ಕನ್ನಡ ಹಾಗೂ ಚಾಮರಾಜನಗರ ಈ 5 ಜಿಲ್ಲೆಗಳಿಗೆ ಒಟ್ಟು 45 ಜನರನ್ನು ಗಡಿಪಾರು ಮಾಡಲಾಗಿದೆ. ಈ ಗಡಿಪಾರು ಆದೇಶ ಜಾರಿಯಲ್ಲಿರುವಂತಹ ಸಮಯದವರೆಗೆ ಎಷ್ಟು 6 ಮಂತ್ಸ್, 6 ತಿಂಗಳ ಕಾಲ ಈಗ ಜಾರಿ ಇರುತ್ತೆ. ಈ 6 ತಿಂಗಳಲ್ಲಿ ಅವರು ಯಾವ ಒಂದು ಜಿಲ್ಲೆಗೆ ಅಥವಾ ಯಾವ ಒಂದು Police ಠಾಣಾ ವ್ಯಾಪ್ತಿಯಲ್ಲಿ ಮಾಡಿದ್ದಾರೆ ಅದರಿಂದ ಅವರು ಹೊರಗಡೆ ಬರಬೇಕು ಅಂತ ಅನ್ನೋದಾದ್ರೆ ನ್ಯಾಯಾಲಯದ ಅನುಮತಿಯನ್ನು ಪಡೆದುಕೊಳ್ಬೇಕಾಗುತ್ತೆ, ಅಥವಾ ನಾವು ಮಾಡಿರೋ ಆದೇಶವನ್ನ ಚಾಲೆಂಜ್ ಮಾಡಿ ಅದರಲ್ಲಿ ಏನಾದರೂ ರಿಲೀಫ್ ಸಿಕ್ಕರೆ ಬರಬೇಕಾಗುತ್ತೆ. ಅದನ್ನು ಹೊರತುಪಡಿಸಿ ಅವ್ರೇನಾದ್ರೂ ಮತ್ತೆ ವಾಪಸ್ ಬಂದಂತ ಸಂದರ್ಭದಲ್ಲಿ ಆ ಎಕ್ಸ್ಟರ್ನ್ ಆದೇಶವನ್ನ ಬ್ರೀಚ್ ಮಾಡಿದ್ದಾರೆ ಅಂತ ನಾವು ಮತ್ತೆ ಫರ್ದರ್ ಆದೇಶ ಮಾಡಿ ಅವ್ರನ್ನ ಬಂಧನಕ್ಕೊಳಪಡಿಸುವಂಥ ಪ್ರಕ್ರಿಯೆ ಕೂಡ ಮಾಡ್ಬೋದು. ಈ 45 ಜನರ ವಿವಿಧ ಅಪರಾಧಿಕ ಹಿನ್ನೆಲೆಯಲ್ಲಿರುವಂಥವ್ರು ಮತ್ತು ಗಂಭೀರ ಪ್ರಕರಣಗಳಲ್ಲಿ ತೊಡಗಿಕೊಂಡಿರೋದಷ್ಟೇ ಅಲ್ಲದೆ ನಿರಂತರವಾಗಿ ಭಾಳಷ್ಟು ವರ್ಷಗಳಿಂದ ಅನೇಕ ಕೇಸ್ಗಳಲ್ಲಿ ಅಪರಾಧಿಗಳಾಗಿರುವಂಥದ್ದು, ಆರೋಪಿಗಳಾಗಿರುವಂಥದ್ದು ಮತ್ತು ಕೋರ್ಟ್ ಟ್ರಯಲ್ ನಡೀತಾ ಇರುವಂಥದ್ದು, ಈ ಥರದ್ದೆಲ್ಲ ಪ್ರಕ್ರಿಯೆ ಇದೆ. ಇದಕ್ಕೆ ಇಮಿಡಿಯೇಟ್ ಕಾಸ್ ಆಫ್ ಆ್ಯಕ್ಷನ್ನು 2024ರಲ್ಲಿ ಕೂಡ ಇವರು ಪ್ರಕರಣಗಳಲ್ಲಿ ಭಾಗಿಯಾಗಿರುವಂಥದ್ದು ಮತ್ತು ಈ ಹಿಂದೆ ಮುಂಜಾಗ್ರತಾ ಕ್ರಮ ಅಡಿಯಲ್ಲಿ 107 ಮತ್ತು 110 ರೀತಿಯ ಪ್ರಕರಣಗಳಲ್ಲಿ ನಾವು ಜಾರಿ ಮಾಡಿದ್ದಾಗ್ಯೂ ಕೂಡ ಮತ್ತೆ ಅಪರಾಧಗಳನ್ನು ಮಾಡಿರುವಂಥದ್ದು ಅಥವಾ ಅವರೇನು ಗುಡ್ ಬಿಹೇವಿಯರ್ದು ಬೈಂಡಿಂಗ್ ಓವರ್ ಆಗಿರುತ್ತೆ ಅದನ್ನು ಬ್ರೀಚ್ ಮಾಡಿರುವಂಥ ಪ್ರಕರಣಗಳು ಕೂಡ ಇದ್ದಾವೆ. ಇದರಲ್ಲಿ ನಾವು ಠಾಣಾವಾರು ಹೇಳೋದಾದರೆ ಅದರದ್ದು ಒಂದು ವಿವರವನ್ನು ಕೊಟ್ಟಿದ್ದೇನೆ. ಅತಿ ಹೆಚ್ಚು ಪ್ರಕರಣಗಳನ್ನು ಕಸ್ಬಾಪೇಟೆಯಲ್ಲಿ 9 ಪ್ರಕರಣಗಳು, ಶಹರ Dharwad ಮತ್ತು ವಿದ್ಯಾಗಿರಿ Police ಠಾಣೆಯಲ್ಲಿ 7 ಪ್ರಕರಣಗಳು, ಕೇಶವಪುರದಲ್ಲಿ 5 ಪ್ರಕರಣಗಳು, APMC ನವನಗರದಲ್ಲಿ 4 ಸೇರಿದಂತೆ ಒಟ್ಟು 45 ಪ್ರಕರಣಗಳಲ್ಲಿ 45 ವ್ಯಕ್ತಿಗಳ ಮೇಲೆ ನಾವು ಈ ಗಡಿಪಾರ ಆದೇಶವನ್ನು ಮಾಡಲಾಗಿದೆ. ಇದರ ಜೊತೆಗೆ ನಾವು ಇನ್ನೂ ಹಲವಾರು ಮಂದಿಯನ್ನು ಗಡಿಪಾರು ಮಾಡಲಿಕ್ಕೆ ಪರಿಶೀಲನೆ ಮಾಡಿದಂಥ ಸಂದರ್ಭದಲ್ಲಿ ಅವರು ಈಗಾಗಲೇ ಜುಡಿಷಿಯಲ್ ಕಸ್ಟಡಿಯಲ್ಲಿರುವಂಥದ್ದು, ಅಂದರೆ ನ್ಯಾಯಾಂಗ ಬಂಧನದಲ್ಲಿ ಜೈಲುಗಳಲ್ಲಿರೋದು ಕಂಡು ಬಂದಿದೆ. ಅವರು ಹೊರಗಡೆ ಬಂದಂಥ ಸಂದರ್ಭದಲ್ಲಿ ಒಂದು ಸಣ್ಣ ಲೋಪ, ಅದು ಫಿರ್ಯಾದಾರಿಗೆ ಬೆದರಿಸುವಂಥದ್ದಿರ್ಬೋದು, ವಿಟ್ನೆಸಸ್ಸಿಗೆ ಬೆದರಿಸುವಂಥದ್ದಿರ್ಬೋದು, ಅಥವಾ ಅವರ ಬೇಲ್ ಕಂಡೀಷನ್ಸ್ ವಯಲೇಟ್ ಮಾಡುವಂಥದ್ದಿರ್ಬೋದು, ಮತ್ತು ಮುಂದುವರೆದು ಅದೇ ರೀತಿ ಪ್ರಕರಣಗಳನ್ನು ಮಾಡುವಂಥದ್ದಿರ್ಬೋದು. ಯಾವುದೇ ಒಂದು ಲೋಪದೋಷ ಕಂಡರೂ ಕೂಡ ಅವ್ರುಗಳ ವಿರುದ್ಧ ಕೂಡ ಮತ್ತೆ ಈ ಗಡಿಪಾರು ಆದೇಶವನ್ನು ಮಾಡಲಾಗುತ್ತೆ ಒಂದು. ಎರಡನೇದು, ಕೆಲವು ವ್ಯಕ್ತಿಗಳು ನಾಪತ್ತೆ ಆಗಿದ್ದಾರೆ. ಈ ಗಡಿಪಾರು ಆದೇಶ ನಾವು ರೆಡಿ ಮಾಡಿಕೊಂಡು ನಾವು ಮಾಡಿದ ತಕ್ಷಣ ಅವ್ರ ಮೇಲೆ ಎಕ್ಸಿಕ್ಯೂಟ್ ಆಗಲ್ಲ. ಅವ್ರನ್ನ ನಮ್ಮ ವಶಕ್ಕೆ ತಗೋಬೇಕು, ಅವ್ರ ಕಡೆಯಿಂದ ವಿವರಣೆ ತಗೋಬೇಕು ಮತ್ತು ಅವ್ರನ್ನ ಮತ್ತೆ ಫರ್ದರ್ ಆದೇಶ ಮಾಡಿ ಅವ್ರನ್ನ ಕಳಿಸ್ಬೇಕಾಗತ್ತೆ. ಸಾಕಷ್ಟು ನಮ್ಮ ಗಡಿಪಾರು ಮಾಡಬೇಕಾದಂಥ ವ್ಯಕ್ತಿಗಳ ಪಟ್ಟಿಯಲ್ಲಿರುವಂಥವ್ರು ಸದ್ಯಕ್ಕೆ ಸ್ಥಳೀಯವಾಗಿ ಪತ್ತೆ ಆಗಿಲ್ಲ. ಅಂದರೆ ಎಲ್ಲಾದರೂ ಹೊರ ರಾಜ್ಯ ಅಥವಾ ಹೊರ ಜಿಲ್ಲೆಗಳಲ್ಲಿ ಅಥವಾ ಸ್ಥಾನಿಕವಾಗಿದ್ರೂ ಪೊಲೀಸರ ಕೈಗೆ ಸಿಗದಂಗೆ ತಲೆಮರೆಸ್ಕೊಂಡು ಓಡಾಡ್ತಿರುವಂಥ ಕೆಲವು ವ್ಯಕ್ತಿಗಳಿರೋದ್ರಿಂದ ಅವ್ರು ಯಾರ್ಯಾರಿದ್ದಾರೆ ಅನ್ನುವಂಥದ್ದು ಠಾಣಾವಾರು ನಾವು ಪರಿಶೀಲನೆ ಮಾಡಿ, ಪರಾಮರ್ಶೆ ಮಾಡಿ, ಪಟ್ಟಿ ಮಾಡಿ ಇನ್ನೂ ಭಾಳಷ್ಟು ಜನರ ಒಂದು ಪಟ್ಟಿ ಸಿದ್ಧ ಇದೆ. ಯಾರು ನಾಪತ್ತೆಯಾಗಿರುವಂಥವ್ರು ನಮ್ಮ ಗಡಿಪಾರು ಪ್ರಕ್ರಿಯೆಗೆ ಎಲಿಜಿಬಲ್ ಇದ್ದಾರೆ ಅನ್ನುವಂಥ ವ್ಯಕ್ತಿಗಳಿದ್ದಾರೆ, ಅಂಥವ್ರನ್ನ ವಶಕ್ಕೆ ತೊಗೊಂಡು ಆದೇಶ ಮಾಡುವಂಥದ್ದು ಮತ್ತು ಹೆಚ್ಚುವರಿಯಾಗಿ ಇನ್ನೂ ಯಾರು ಇದಕ್ಕೆ ಒಳಪಡ್ಬೋದು ಅನ್ನುವಂಥದ್ದು ಕೂಡ ನಾವು ಇನ್ನು ಹೆಚ್ಚಿನ ಪರಾಮರ್ಶೆ ಅಗತ್ಯತೆ ಇದೆ ಅನ್ನುವಂಥದ್ದು ಕಂಡು ಬಂದಿದೆ. ಅದ್ರ ಜೊತೆಗೆ ಗಡಿಪಾರ್ಗಿಂತ ನೆಕ್ಸ್ಟ್ ಲೆವೆಲ್ ಆಫ್ ಮುಂಜಾಗ್ರತಾ ಕ್ರಮ ಇರುವಂಥದ್ದು, ಇದಕ್ಕಿಂತ ಹೆಚ್ಚು ತೀವ್ರತೆಯ ಅಪರಾಧ ಹಿನ್ನೆಲೆ ಇರುವಂಥವ್ರಿಗೆ ಗೂಂಡಾ ಆ್ಯಕ್ಟು. ಆ ಗೂಂಡಾ ಆ್ಯಕ್ಟ್ ಪ್ರಕ್ರಿಯೆಯಲ್ಲಿ ಕೂಡ ಯಾರ್ಯಾರು ಎಲಿಜಿಬಲ್ ಆಗ್ತಾರೆ ಅನ್ನುವಂಥದ್ದು ನಮ್ಮ ಠಾಣೆಗಳಲ್ಲಿ ಕೆಲವರನ್ನು, ಅಂದರೆ ಇಷ್ಟು ದೊಡ್ಡ ನಂಬರ್ಸಲ್ಲಿ ಇರಲ್ಲ, ಇದಕ್ಕಿಂತ ಸ್ವಲ್ಪ ಕಡಿಮೆ ನಂಬರ್ಸಲ್ಲಿರುತ್ತೆ, ಅವುಗಳ ಪಟ್ಟಿಯನ್ನು ಮಾಡಲಾಗಿದೆ. ಅವುಗಳ ವಿರುದ್ಧ ಗೂಂಡಾ ಆ್ಯಕ್ಟ್ ಕಾಯ್ದೆಯನ್ನು ಕೂಡ ಆದಷ್ಟು ಬೇಗ ಜಾರಿ ಮಾಡಲಾಗುತ್ತೆ.